ಚಿಕನ್ ಸಾಂಬಾರು ಭಾಳ ಐತ್ರಿ ಮನ್ಯಾಗ, ಅವ್ರೊಬ್ಬರೇ ತಿನ್ನೋದು. ಇವ್ರಿಬ್ರು ಇರ್ತವಲ್ರಿ, ನಮ್ಮ ಮನ್ಯಾಗ ನಿಂಬೆಹಣ್ಣು ಇರ್ತೈತಿ, ಯಾಕಂದ್ರೆ ನಿಂಬೆಹಣ್ಣು ಆಲ್ಮೋಸ್ಟ್ ಯೂಸ್ ಮಾಡ್ತೀವಿ ನಾವು. ಅದು ಇಲ್ಲ ಅಂದಿಲ್ಲ, ನೀವು ಮಾಡೋರಿಗೆ ಅದಕ್ಕೆ ನಾನು ಅಡುಗೆ ಮನೆ ಕಡೆ ಬಂದಿರಲ್ಲ.
ಹ್ಞೂ
ನೀವು ಮುಗಿಸ್ ಬಂದ್ಮೇಲೆ ಇಟ್ಟಿನಿ ಒಂದು ಹಣ್ಣು ಆಗೈತೆ ನೋಡ್ರಿ. ಇನ್ನು ಈ ನಾಳೆ ಒಂದು ದಿನ ಬಿಡ್ತೀನಿ ದೋಸೆಗೆ ಹಾಕ್ತೀನಿ ನೆನೆಕ ರೀ.
ಚಿಕನ್
ಏನು ಮಸ್ತಾಗಿರೋ ಊಟ ರೆಡಿ, ಚಿಕನ್ ಊಟ. ಅದು ಹೋಗಿ ಸುಳಿದ್ಮೇಲೆ ಮತ್ತೆ ಇಷ್ಟು ಸತ ದೂರ ಕೆಲವೊಂದು ಖಾಲಿಗೆ ಡಬ್ಬ ಇದಾವೆ, ಒಂದೆರಡು ತಿಕ್ ಎಷ್ಟು ಹಿಡಿದು ಸಾಲ ಅಂತ ನಂಗೆ ಹೋಗ್ಳಕ್ಕೆ ಅಷ್ಟು ಮಸ್ತಾಗ್ಯವ.
ಹ್ಞೂ ಹ್ಞೂ ಚಿಕನ್ ಮಾಡ್ತೀನಿ, ಆಮೇಲೆ ಸಿಗ್ತೀನಿ. ಬಾಯ್, ಟಾಟಾ, ಬಾಯ್ ಬಾಯ್.
ಹ್ಞೂ ನಾನು ಏನು ಮಾಡಿದ್ರು ಮನೆಗೆ ನೋಡು ಎಷ್ಟು ಪರ್ಫೆಕ್ಟಾಗಿ. ಹಾಯ್, ಕಣ್ಣು ಮುಚ್ಚ್ರಿ, ನಾನೇನೋ ಸ್ಪೆಷಲ್ ಮಾಡಿ ನಿಮಗೋಸ್ಕರ.
ಚಾಯ್ಸ್ ಹೋಗಿದ್ದೆ
ಹ್ಞೂ ಸರಿ, ನಿಮ್ಗೊಂದು ಸರ್ಪ್ರೈಸ್.
ಹಿಂಗೆ ಖಾಲಿ ಮಾಡ್ತಾರೆ. ಏನು ಸರ್ಪ್ರೈಸ್?
ನೀವು ಅಡುಗೆ ಮನೆಗೆ ಹೋಗ್ಬಿಡ್ರಿ, ಇಲ್ಲಿ ಕೂತಾವ್ರಿ, ನಾ ತೊಗೊಂಬರ್ತೀನಿ.
ಮೊಟ್ಟೆ ಹೊಡಿ.
ಪ್ಲೇಟಾ ಪಾಲಕ್ ಅಲ್ರಿ, ದುಬಾರಿ ಐತಿ, ಇಪ್ಪತ್ತು ರೂಪಾಯಿ ಪ್ಲೇಟ್.
ಹ್ಞೂ
ಹಾಯ್ ಸ್ನೇಹಿತರೆ, welcome to our channel. ನಾನು ಶಿಲ್ಪಾ. ಸ್ನೇಹಿತರೆ ಎಲ್ಲರೂ ಹೆಂಗದಿರಿ? ಸುಮ್ ಕುಂದ್ರ ಸ್ವಲ್ಪ. ಸ್ನೇಹಿತರೆ ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮಿದ್ರ ಅಂತ ಅಂದ್ಕೊಂಡಿರ್ತೀನಿ. ನಾವು ಆರಾಮದೀವಿ ನೋಡ್ರಿ, ಮಸ್ತ್ ಅದೀವಿ. ಇವತ್ತು ನಾನು ಈಗ ಲಾಗ್ ಸ್ಟಾರ್ಟ್ ಮಾಡಕತ್ತೀನಿ ಸ್ನೇಹಿತರೆ. ಬರ್ರಿ, ಇವತ್ತಿನ ಲಾಗಲ್ಲಿ ಏನೆಲ್ಲ ಇರುತ್ತೆ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಹೊಸ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಿರಿ. ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿರಿ. ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮೂಲಕ ತಿಳಿಸ್ರಿ. ಈಗ ಏನಪ್ಪ ಅಂದರೆ ಇವತ್ತು ಯಜಮಾನ್ರು ಇನ್ನೂ ಬಂದಿಲ್ಲ ರೀ, ಈಗ ಬರ್ತಾರ
ಎರಡು ಗಂಟೆ ಆತಲ್ಲೇ.
ಈಗ ಬರ್ತಾರ. ಇವತ್ತಿನ ಅಡುಗೆ ಸ್ಪೆಷಲ್ ಯಜಮಾನ್ರು ಮಾಡಾಕತ್ತಾರ ಇವತ್ತು. ಏನಪ್ಪ ಅಂದರೆ ಏನು ಪಕೋಡ ಅಂತ, ಪಕೋಡ ನಾ ಮಾಡ್ತೀವಿ.
ಪಕೋಡ.
ಸ್ಪೆಷಲ್ ಸ್ಪೆಷಲ್ ಅಡುಗೆ ರೀ. ರೈಸ್ ಮಾಡಿಟ್ಟೀನಿ, ಈಗ ಏನು ಇದನ್ನು ಮಾಡ್ಬೇಕು ರೀ, ಪಕೋಡ ಮಾಡ್ತೀನಿ ಮಾಡ್ತೀನಿ. ಈಗ ರೆಡಿ ಇಟ್ಟೀನಿ, ಅದನ್ನು ಕೂಡ ಮಾಡಬೇಕು. ಅದನ್ನು ರೆಸಿಪಿ ಚಾನಲಾಗ ಅಪ್ಲೋಡ್ ಮಾಡ್ತೀನಿ ರೀ, ಅಲ್ಲೋಗಿ ನೋಡಿರಿ. ಪಾಲಕ್ ಪಕೋಡ ಸ್ಪೆಷಲ್ ಸಖತ್ತಾಗಿರ್ತೈತಿ, ಮಾಡ್ತೀನಿ. ಈಗ ಎಲ್ಲ ಐತಿ, ರೆಡಿ ಇಟ್ಟೀನಿ. ಈಗ ಇನ್ನೊಂದು ಏನಪ್ಪ ಅಂದರೆ ಯಜಮಾನ್ರು ಇವತ್ತು ಚಿಕನ್ ಮಾಡಾಕತ್ಯಾರ. ನಾನು ತಿನ್ನಲ್ಲ, ನಿಮಗೆಲ್ಲ ಗೊತ್ತೈತಿ. ಹಾಗಾಗಿ ನಾನು ಪಕೋಡ ಮಾಡ್ಕೊಂಡು ಮಾಡಿಕೊಂಡು ಅವರು ತಿಂತಾರೆ, ನಾನು ತಿಂತೀನಿ. ಅನ್ನ ನಾನು ಮಾಮೂಲಿ, ನನಗೇನು ಇಂಥದ್ದೇ ಬೇಕಂತ ಏನಿಲ್ಲ. ಹಾಲು ಮೊಸರು ನನ್ನ ಮೇನಾಗಿ ನನ್ನ ಫೇವ್ರೆಟ್ ಎಣ್ಣೆ ಖಾರ ಆದರೂ ಇರ್ತೈತಿ. ಬಿಸಿ ಅನ್ನ ಎಣ್ಣೆ ಖಾರ ಸಖತ್ ಇರ್ತೈತಿ, ಇಲ್ಲ ತುಪ್ಪ ಖಾರ ಉಣ್ತೀನಿ. ತನು ಮನು ಮತ್ತು ಅವ್ರ ಸ ಯಜಮಾನ್ರ ಸಲುವಾಗಿ ಚಿಕನ್ ಇವತ್ತು. ಚಿಕನ್ ಗ್ರೇವಿನೋ ಸಾಂಬಾರೋ ಗೊತ್ತಿಲ್ಲ, ಒಟ್ಟಿನಲ್ಲಿ ಚಿಕನ್ ಮಾಡ್ತೀನಿ ಅಂದಾರ. ಸ್ವಲ್ಪ ಅದಕ್ಕೆ ಸ್ವಲ್ಪ ರೆಡಿ ಇಡು ಎಲ್ಲನೂ ಅಂತಂದ್ರೆ, ಹಾಗಾಗಿ ಸ್ವಲ್ಪ ಹೆಚ್ಚಿ ಪಚ್ಚಿ ರೆಡಿ ಇಟ್ಟೀನಿ. ಅಂದ್ರೆ ಇದು ಉಳ್ಳಾಗಡ್ಡಿ ಟಮಾಟಿನ ಅದಕ್ಕೆ ಹಾಕೋದ್ರಿ, ಮಸಾಲೆಗೆ ರುಬ್ಬ ಅಂಥದ್ದು ರೆಡಿ ಇಟ್ಟೀನಿ. ಅವ್ರಿಗೂ ಕೂಡ ಬಂದ್ ಮಾಡೋಕೆ, ಅವರು ಬಂದಮೇಲೆ ಎಲ್ಲ ಮಾಡ್ಕೊತ ಕೂಡೋದು ಲೇಟ್ ಆಗುತ್ತೆ. ಹಾಗಾಗಿ ನನಗೆ ಹೇಳಿದ್ರೆ ನಾನು ಮಾಡಿಟ್ಟೀನಿ. ಬರ್ರಿ ಈಗ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಇವತ್ತಿನ ವ್ಲಾಗಲ್ಲಿ ಏನೆಲ್ಲ ಇರುತ್ತೆ ಸ್ಪೆಷಲ್ ಇರುತ್ತೆ ಶೇರ್ ಮಾಡ್ಕೊತೀನಿ.
ನಮ್ಮ
ಎದ್ದು ನಿಂತ್ರ ಕವರ್ ಆಗಲ್ರಿ ಕ್ಯಾಮ್ರಾ. ಏನಪ್ಪ ಅಂದರೆ ಒಬ್ರು ಸಿಸ್ಟರ್ ಬ್ಯಾಡ್ರಿ ಕೂತ ಮಾತಾಡ್ತೀನಿ.
ನಮ್ಮ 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 ನಮ್ಮ
ಒಬ್ರು ಸಿಸ್ಟರ್ ಕಮೆಂಟ್ ಮಾಡಿದ್ರಿ, ಏನಪ್ಪ ಅಂದ್ರೆ ಇದು ಬೆಡ್ರೂಮ್ನ ಡೆಕೋರೇಷನ್ ಮಾಡ್ಕೊರಿ ಅಂತೇಳಿ. ಬೆಡ್ರೂಮ್ ಡೆಕೋರೇಷನ್ ಮಾಡೋಕೆ ಒಂದು ಇದು ಅದು ಸ್ಟಿಕ್ಕರ್ ಇದು ಸಿಗ್ತಲ್ರಿ, ಅದು ತರಿಸಿದ್ದೆ. ಅದೇ ನಾನು ಊರಿಗೆ ಹೋದ್ನಲ್ಲ, ಒಂದು ತಿಂಗ್ಳು ಊರಿಗೆ ಹೋದ್ನಲ್ಲ, ಅವಾಗ ಹೋಗುವಾಗ ಎಲ್ಲಿಟ್ಟಿನೇನು ಗೊತ್ತಿಲ್ಲ ರೀ, ಅದು ಸಿಗೋವಲ್ದು. ಎಷ್ಟು ಚಂದ ಇತ್ತು ಅದು, ಎರಡುನೂರು ರೂಪಾಯಿ ಇತ್ತು ರೀ ಅದು.
ಎಲ್ಲ ಕಲ್ದತ್ತು.
ಎಲ್ಲಿ ಹೋತೇನು ಗೊತ್ತಾಗವಲ್ದು. ಆದ್ರೆ ಈ ಕಡೆ ಈ ಕಡೆ ಗೋಡೆಗೆ ಮಾಡೀನಿ, ಅದು ಈ ಫ್ರಂಟ್ ಗೋಡೆಗೆ ಹಾಕಬೇಕಿತ್ತು. ಈ ಚೆಕ್ ಮಾಡೀನಿ ಬಟರ್ಫ್ಲೈ ಹಾರ್ಟ್ನ.
ಅದು ಕಾಣಿಸೋದೇ ಇಲ್ರಿ ಲಾಗ್ನಾಗ. ನಾ ಈ ಈ ಕಡೆ ಇಟ್ಟು ಮಾತಾಡಿದ್ರೆ ಲಾಗ್ನಾಗ ಕಾಣುತ್ತದು. ನಾ ಕ್ಯಾಮ್ರಾ ಇಲ್ಲಿ ಇಡಲ್ಲ, ಹಿಂಗೆ ಇದು ಹಿಂದೆ ಬೆಳಕು ಬರುತ್ತಲ್ಲ, ಲೈಟ್ ಐತಲ್ಲ, ಕ್ಲಿಯರ್ ಕಾಣಲ್ಲ. ಹಾಗಾಗಿ ಈಚೆ ಇಟ್ಕೊಂಡಿರ್ತೀನಿ, ಬೆಳಕು ಅಪೋಸಿಟ್ ಆಗತ್ತೆ ನನಗಂತೇಳಿ. ಇಲ್ಲೇ ಮಾಡಿದರೆ ಏನಾದರೂ ಮಾಡ್ಬೇಕ್ರಿ ಸ್ವಲ್ಪ ಡೆಕೋರೇಷನ್, ನೋಡೋಣ. ಈ ಸದ್ಯಕ್ಕೆ ಬೇಡ, ಈಗ ಪರಿಸ್ಥಿತಿ ಸ್ವಲ್ಪ ಗಂಭೀರ ಐತಿ, ಹಾಗಾಗಿ ಇರುತ್ತೆ ಮಾಡ್ತೀನಿ.
ಮಮ್ಮಿ ಮಮ್ಮಿ ಪಪ್ಪ ಹೇಳಿ, ಪಪ್ಪ ಬನ್ನಿಮ್ಮೆ.
ಏನು ಕಂದಮ್ಮ? ಹ್ಞೂ ಏನಂತ
ಪಪ್ಪ ಬಂದ್ಮೇಲೆ ಸ್ಟಿಕ್ಕರ್ ಹುಡುಕೋರು ಅಂತಲ್ಲಿ ಹೇಳು.
ಬಲ್ಲಿ ಏನಂತ ಹೇಳ್ಬೇಕು? ಸ್ಟಿಕ್ಕರ್ ಹುಡುಕೊಡು ಅಂತ ಹೇಳ್ಬೇಕಾ? ಹ್ಞೂ ಸರಿ ಬಿಡು, ಹೇಳ್ತೀನಿ. ಈಗ ಬರ್ತಾರ ಬರ್ರಿ, ಬಡ ಬಡ ಅಡುಗೆ ಮನೆಗೆ ಹೋಗೋಣ. ಇನ್ನೊಂದು ಏನಪ್ಪ ಅಂದರೆ,
ಬಂದ ಬಂದ ಅಲ್ಲಿ ನೋಡವ.
ಅಲ್ಲಿ ನೋಡ್ರಿ ಅಕ್ಕಿ ನೆನ್ಸಿಟ್ಟೀನಿ, ನಾಳೆ ಮಸಾಲೆ ದೋಸೆ ಮಾಡ್ಬೇಕಂತೇಳಿ ಎಲ್ಲ ಹಾಕಿಟ್ಟೀನಿ ಈಗ.
ಮೆಣಸಿನ್ಕಾಯಿ ಮೆಣಸಿನ್ಕಾಯಿ
ಹ್ಞೂ ಮೆಣ್ಸಿನ್ಕಾಯಿ ಈಗ ಇದೆಲ್ಲ ನೋಡಿರಿ ರೆಡಿ ಇಟ್ಟೀನಿ. ಇದು ಅವ್ರಿಗೆ ಮಾಡೋಕೆ, ಚಿಕನ್ ಮಾಡೋಕೆ.
ತೂತಂಬಿ ತೂತಂಬಿ
ಮನೆ ಈ ಕಡೆ ಬಾ ಮನೇನ, ಅಲ್ಲಿ ಏನು ಟ್ರೈಫಾಡ್ ಇಡ್ತೀನಿ. ಆಮೇಲೆ ಈಗ ಪಕೋಡನ ಮಾಡೋಣ ರೀ, ಬಡ ಬಡ ಪಾಲಕ್ ಪಕೋಡ ಮಾಡ್ತಿರೋದು ನೋಡಿರಿ. ಎಲ್ಲ ರೆಡಿ ಇಟ್ಟೀನಿ. ಪಾಲಕ್ ಸೊಪ್ಪು ನಿನ್ನೆ ಸಾರು ಮಾಡಿ ಉಳ್ದಿತ್ತು ಇಷ್ಟ, ಅದಕ್ಕೆ ಯಜಮಾನ್ರು ಅದನ್ನ ಏನಾರು ಮಾಡಿ ಸ್ಪೆಷಲ್ ಅಂದ್ರೆ, ಹಾಗಾಗಿ ಇದಕ್ಕಿಷ್ಟು ಏನೇನು ಬೇಕೆಲ್ಲ ಹೆಚ್ಚಿಟ್ಕೊಂಡೇನಿ ರೀ, ಮಾಡ್ತೀನಿ. ಅನ್ನ ಮಡಿಕೆ ಒಳಗೆ ಅನ್ನ ಮಾಡೀನಿ ನೋಡಿರಿ, ಅನ್ನ ಮಸ್ತಾಗಿ ರೆಡಿ ಐತಿ. ಓಕೆ ಬರ್ರಿ, ಬಡ ಬಡ ಮಾಡಿ ಯಜಮಾನ್ರು ಬರೋ ಹೊತ್ತಾತು. ಸರಿಯಪ್ಪ, ಮಾಡಾಗಿಲ್ಲ ರೀ ಇವತ್ತು, ನಿನ್ನೆ ಮಾಡೈತಿ, ಇವತ್ತು ಬರೇ ಬಿಸಿಲು ಹೊಡ್ಯಾಕತ್ತೈತಿ.
ಮತ್ತು ಗಾಳಿನೂ ಜೋರು.
ಗಾಳಿ ಎಷ್ಟೊತ್ತು ಗಾಳಿ ಜೋರು ಐತಿ, ಕಡಿಮೆ ಆಗೈತೆ ಗಾಳಿಯಲ್ಲಿ, ಈಗ ಸೆಕೆ ಅನ್ಸಕತ್ತೈತಿ ಅಲ್ಲೇ ಒಳಗೆ. ಓಕೆ, ಬೆಳಗ್ಗೆ ಬೇಗ ಮಾಡಿ ಬರ್ತೀನಿ ರೀ.
ಮಮ್ಮಿ
ಹ್ಞೂ ಊಟ ಆದಮೇಲೆ ಜಳಕ ಮಾಡಿ ಹೋಗಿದ್ರಿ ಇವತ್ತು. ಸ್ನೇಹಿತರೆ, ಈಗ ನೋಡ್ರಿ ಟೈಮ್ ಐತಿ, ಇನ್ನೇನು ಯಜಮಾನ್ರು ಬರೋ ಹೊತ್ತಾಗೈತಿ. ನಾನು ಇವತ್ತು ಸ ಹೇಳಿದ್ನಲ್ಲ ಪಾಲಕ್ ಪಕೋಡ ಮಾಡಾಕತ್ತೀನಿ ಅನ್ನೋದು, ಅದನ್ನ ಯಜಮಾನ್ರಿಗೆ ಹೇಳಿಲ್ಲ, ಒಂಚೂರು ಸುಳಿವು ಕೊಟ್ಟಿಲ್ಲ. ಸರ್ಪ್ರೈಸ್ ಆಗಿ ಅವ್ರಿಗೆ ಇವತ್ತು ಒಂದು ಸರ್ಪ್ರೈಸ್ ಮಾಡಿ ಕೊಡ್ತೀನಿ. ಈಗ ಬರ್ತಾರೆ, ಇನ್ನೇನು ಬರೋ ಹೊತ್ತೈತಿ. ಸ್ವಲ್ಪ ತರವು ಹೇಳಿದ್ರಿ, ತರವು ಅದಾವು ಖಾಲಿಯಾಗಿದ್ದು ಮನ್ಯಾಗ, ಅವ್ನು ಹೇಳೀನಿ ಹ್ಞೂ ತರ್ತೀನಿ ಅಂದ್ರೆ ಅದನ್ನೆಲ್ಲ ತೊಗೊಂಡು ಬರಾಕತ್ಯಾರ. ಎಷ್ಟು ಎಕ್ಸೈಟ್ ಆಗಿ ಕರ್ಕೊತ್ರಿ ಅವ್ರು, ಈ ಥರ ಏನು ಸರ್ಪ್ರೈಸ್ ಮಾಡಿಕೊಟ್ರೆ ಅದೊಂಥರ ಏನೋ ಖುಷಿ. ಹೇಳ್ದನ ಏನಾದರೂ ಸ್ಪೆಷಲ್ ಮಾಡಿಕೊಡೋದು, ಅವ್ರು ಎಷ್ಟು ಇಷ್ಟಪಟ್ಟು ತಿಂತಾರ. ಹಾಂ ಬಂದ್ರು, ಅಲ್ಲಿ ಬಂದ್ರು ನೋಡ್ರಿ, ಕಾಣಲ್ಲ ಬೆಳಕೈತಿ, ಸೌಂಡ್ ಗೊತ್ತಾಗತ್ತಲ್ರಿ. ಹ್ಞೂ ಸರಿ ಕಂದ, ಇಲ್ಲಿ ಅಲ್ಲಿದಾರ ನೋಡ್ರಿ. ಏನದು ಏನದು ಡಬ್ಬಿ ಟಿಫನ್ ಬಿಡ, ನಿನ್ನೆ ಒಯ್ದಿದ್ದು ಟಿಫನ್ ಬಾಕ್ಸ್ ಇವತ್ತಂದ ನೋಡ್ರಿ. ದಿನ ಒಂದೊಂದು ಬಾಕ್ಸ್, ದಿನ ಒಂದೊಂದು ಬಾಕ್ಸ್ ಇಡ್ಬೇಕು ನೋಡ್ರಿ ಅವ್ರು.
ಓದಿ ಸರಿ ತಗೋ. ಒಂದನ್ನ ಹದಿನಾರು ಕಡೆ ಇರ್ತಿ, ಇಲ್ಲಿ ಒಂದು ಕಡೆ, ಚಿಕನ್ ಒಂದು ಕಡೆ, ತತ್ತಿ ಒಂದು ಕಡೆ, ಹಾಲು ಮತ್ತೆ ರೇಷನ್. ಏನು ಎರಡೆರಡು ಐಟಮ್ ಹೇಳ್ರಿ ವಾಟ್ಸಪ್ ಒಳಗೆ ಹೇಳ ಅಂತಂದ್ರೆ ಎಂಟ್ನೂರು ರೂಪಾಯಿ ಸಂತಿ ಆತ. ಅಷ್ಟು ಸಂತಿ ಇರ್ತದೆ ಮನ್ಯಾಗ.
ಹೌದ್ರಿ, ಮತ್ತು ನಾಲ್ಕು ಜನ ಅದೀವ್ರಿ, ಒಂದಿಲ್ಲ ಅಂದ್ರೆ ನಡೆಯೋದಿಲ್ಲ ಮನೆ. ಓಪ ನಾನು ನಿಮ್ಗೊಂದು ಏನೋ ಸರ್ಪ್ರೈಸ್.
ನಡೆದಿಲ್ಲ, ತಾಸಿಗೊಂದೊಂದು ತಾಸಿಗೊಂದು ಹೇಳ್ತಾ ಅದನ್ನ ಅದಕ್ಕೆ ತಿಳಿದೆಲ್ಲ ತೊಗೊಂಬಂದಿ ನೋಡು. ಇದೊಂದು ರೊಕ್ಕ ಖಾಲಿ ಮಾಡ್ತಾವ.
ಹಾಂ ಸರಿ, ನಿಮ್ಗೊಂದು ಸರ್ಪ್ರೈಸ್.
ಏನು ಸರ್ಪ್ರೈಸ್?
ನೀವು ಅಡುಗೆ ಮನೆಗೆ ಹೋಗ್ಬಿಡ್ರಿ, ಇಲ್ಲಿ ಕೂತವ್ರಿ, ನಾ ತೊಗೊಂಬರ್ತೀನಿ.
ಮೊಟ್ಟೆ ಹೊಡಿತಾವ, ಮುಟ್ಬಿಡತ್ತಾವ.
ಹಾಂ, ನಾ ಎತ್ತಿಡ್ತೀನಿ ಬರ್ರಿ, ಇಲ್ಲೇ ಕೂತವ್ರಿ, ನಾ ತೊಗೊಂಬರ್ತೀನಿ.
ಇದೇನು?
ಹ್ಞೂ ಹಿಡ್ಕೋರಿ.
ಪಪ್ಪ ಅಂದ ಬನಾನ.
ಸ್ನೇಹಿತರೆ ನೋಡ್ರಿ, ಪಾಲಕ್ ಪಕೋಡ ರೆಡಿ ಆಯ್ತು. ಯಜಮಾನ್ರು ಕೂತಾರ, ಕೊಡೋಣ ಈಗ.
ಹ್ಞೂ
ಹಾಯ್, ಕಣ್ಣು ಮುಚ್ಚ್ರಿ, ನಾನು ಏನೋ ಸ್ಪೆಷಲ್ ಮಾಡಿ ನಿಮಗೋಸ್ಕರ.
ಕಾಯಿಸಿ ಹೋಗಿಬಿಟ್ಟೆ. ಹಂಗೆ ಹಿಂಗ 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 ಹಿಂಗ.
ಹ್ಞೂ ಹಂಗಾರ ಮುಚ್ಚ, ಹೆಂಗಾರ ಮುಚ್ಚ್ರಿ ಸರಿ.
ಗೊತ್ತಲ್ಲ.
ವಾ, ಏನಿದೆ?
ಮಮ್ಮಿ
ಚಿಕನ್ ಪಕೋಡಿ. ಚಿಕನ್ ಎಲ್ಲ ಗ್ರೀನ್ ಗ್ರೀನ್ ಆಯ್ತಲ್ಲ ಇದೆ.
ಮಮ್ಮಿ, ಇದು ಪಕೋಡಾನ ಆರು ಬಜ್ಜಿ ತರ ಆಗ್ಯಾವಲ್ಲ.
ಓಪ. ಹ್ಞೂ ಹ್ಞೂ ಬಜ್ಜಿ ಥರನಾಗ್ಯವು, ಅದ್ರ ಪಾಲಕ್
ಬಜ್ಜಿ ಥರ ಐತಲ್ಲ ಇದು.
ಪಪ್ಪ ಪಪ್ಪ,
ಪಕೋಡ ಅಂತಾರ ಅವಕ್ಕ.
ಹಾ.
ತಿಂತುವಲ್ಲಿ ಮೆಣಸಿನ್ಕಾಯಿ ತಿನ್ನ.
ಏ ಗ್ರೀನ್ ಕಲರ್ ಮೆಣಸಿನ್ಕಾಯಿ ಅಲ್ಕಂದ ಅದು ಪಾಲಕ್ ಸೊಪ್ಪು.
ಯಪ್ಪ ಬಿಟ್ಟು ಪಾಲಕಿ ಸೊಪ್ಪ ಇದು.
ಹ್ಞೂ ಅದಕ್ಕೆ ಟೊಮೆಟೊ ಸಾಸ್ ಐತ್ರಿ, ಕೆಚಪ್ ಇತ್ತು, ಅದನ್ನ ಹಾಕ್ಕೊಟ್ಟೀನಿ.
ಹ್ಮ್
ಸಖತ್ ಟೇಸ್ಟ್ ಆಗ್ಯಾವು. ನಾನು ಮಸ್ತಾಗೈತ್ಯಾ, ಭಾರಿ ಐತಿ. ಎಲ್ಲ ಬಜ್ಜಿಕ್ಕಿಂತ ಸಖತ್ತಾಗೈತ್ರಿ. ನಾನು ಟೇಸ್ಟ್ ಮಾಡಿದೆ, ಮತ್ತೆ ನೋಡ್ಬೇಕಲ್ಲ ಉಪ್ಪು ಖಾರ ಭಾಳ ಮಸ್ತಾಗೈತಿ.
ಮಸ್ತ್ ಮಸ್ತ್. ಇದು ಬಿಳಿ ಚಟ್ನಿ ಆಗ್ಬೇಕು, ಕೊಬ್ಬರಿ ಚಟ್ನಿ ಯಾರು ಇನ್ನು ಮನ್ನಗಂಡ ಆಕೈತಿ.
ಹ್ಞೂ ಮಕ್ಳಿಗೆ ಮಾತ್ರ ಈ ಥರ ಸಾಸ ಭಾಳ ಇಷ್ಟ ಅಂತದ ತಿನ್ನಕ.
ಹ್ಮ್
ಈ ಏನು ಜಿಟಿ ಜಿಟಿ ಮಳೆಗೆ ಮಸ್ತ್ ಹಾಕವ್ ನೋಡಿ, ಸಂಜೆ ಟೀ ಜೊತೆ ತಿನ್ನಕ್ಕೆ.
ಎಷ್ಟು ರೂಪಾಯಿ ಪ್ಲೇಟ್ ರೀ?
ಒಂದ್ಸರಿ
ಎಷ್ಟು ರೂಪಾಯಿ ಪ್ಲೇಟಾ? ಪಾಲಕ್ ಅಲ್ರಿ, ದುಬಾರಿ ಐತಿ, ಇಪ್ಪತ್ತು ರೂಪಾಯಿ ಪ್ಲೇಟ್.
ಹ್ಮ್
ಪಪ್ಪ ಅಂದು ತಲ.
ನಮ್ಗೆ ಇಪ್ಪತ್ತು ರೂಪಾಯಿ ಪ್ಲೇಟ ಭಾಳ. ಏ ಕೊಡ್ರಿ ಮಗಗಂತ, ಪಾಪ ನಂಗೂ ಕೊಡೆ ಅಂತೈತಿ.
ತಿಂದ್ಬಿಡ್ದೊಳದ.
ಹ್ಞೂ ಅದ್ರಾಗ ಮೆಣಸಿನ್ಕಾಯೇ ಇಲ್ಲ ಒಟ್ಟ, ತಿನ್ಬಿಡ್ರಿ.
ಹ್ಮ್ ಮತ್ತೆ ಹಸಿ ಖಾರ ಹಾಕಿದ್ದೀರಾ?
ಖಾರ ಪುಡಿ ಹಾಕೀನಿ.
ಪಪ್ಪ.
ಒಣ ಖಾರ ಪುಡಿ ಹಾಕಿದಿ?
ಹಾಂ, ಖಾರ ಪುಡಿ ಹಾಕೀನಿ.
ಚಲೋ ಅಲ್ಲ, ಹತ್ತು ರೂಪಾಯಿಗೆ ನಾ ನಾಲ್ಕು ಪೀಸ್ ಕೊಡ್ತಾರ ನೋಡಿ ಇಂಥವು ಇಲ್ಲಿ.
ಹಾಂ, ಇಂಥವು ನಾಲ್ಕು ಕೊಡ್ತಾರೆ.
ಅವು ಏನ ಪುಟ್ಟ ಪಟಾಣಿ ಇಟ್ಟದ, ಹಸಿ ಹಿಟ್ಟಲ್ಲ ಏನಿಲ್ಲ.
ಹಾಂ
ಒಂದು ಹತ್ತು ಇಪ್ಪತ್ತು ಒಂದು ಒಂದು ಎಪ್ಪತ್ತೆಂಬತ್ತು ರೂಪಾಯಿ ಬಜಿನ ಅಲ್ಲಿ ಇವು ಇನ್ನದಾವ ಒಳಗೆ.
ಹ್ಞೂ ನೋಡಿ ಎಷ್ಟು ಪರ್ಫೆಕ್ಟಾಗಿ ಸ್ಟ್ರಕ್ಚರ್ ಒಳಗಡೆ ನೋಡ್ರಿ ಪಾಲಕ್.
ಹ್ಮ್
ಸುಮ್ಮನೆ ನೀನು ಸಾರು ಮಾಡಿ ಇವತ್ತು ವೇಸ್ಟ್ ಮಾಡ್ತಿದ್ರಿ, ನಾ ಸಂಜೆವರೆಗೆ ಅಂದ್ರೆ ಬಾಡಿ ಹೋಗೋದು ಬಿಡ್ತಿತ್ತು, ಹೋಗೋದು ಬಿಡ್ತಿದ್ಯಾ?
ಹ್ಮ್
ಹಾಗಾಗಿ ಏನಾರು ಮಾಡೋಣಲ್ಲ ಅಂತೇಳಿ ಅನ್ಶು ಕಡಲೆ ಇಟ್ಟಿತ್ತು.
ಓ
ಇವ್ರಿಗೆ ಹೇಗೆ ಸರ್ಪ್ರೈಸ್ ಕೊಟ್ಟಂಗೆ ಆತ, ಮಧ್ಯಾಹ್ನ ಬರ್ತಾರ ಇವರು, ಹಸಿವಾಗೈತ್ರಿ ಇವ್ರಿಗೆ ಪಾಪ, ಅವು ತಿಂತವು ಮಕ್ಕಳು ಅಂತೇಳಿ ಮಾಡಿದೆ. ಈಗ ಅವ್ರು ಚಿಕನ್ ಮಾಡ್ತಾರ. ಇದು ಲೈಟ್ ಐತಿ,
ಟೈಮ್ ಎರಡೂವರೆ ಆಯ್ತು, ಅಲ್ಲಿ ಕರೆಕ್ಟ್ ಆಯ್ತು, ಹಶು ಹಾಕಿದಕ್ಕ.
ಅದು ಮಾಡೋರ್ಗೆ ತಡ್ಕೊಳಕ್ಕಾಗತ್ತೆ ರೀ ಈಗ ಅವ್ರಿಗೆ. ಉಳಿದ ಅಡುಗೆ ಎಲ್ಲ ಆಯ್ತು ರೀ, ಅದು ಚಿಕನ್ ಮಾಡೋದಷ್ಟೇ.
ಹ್ಞೂ ಎಲ್ಲ ನಂಗೇನು ರೈಸ್ ಮಾಡಿಟ್ಟಾಳ್ರಿ, ಅದಕ್ಕೆ ಮತ್ತೆ ಸಾರು ಮಾಡಿದ್ರೆ ಆಯ್ತಲ್ರಿ. ನಿನ್ನೆ ರೊಟ್ಟಿ ಮುಗಿದ್ರಿ ಅಷ್ಟಕೊಂಡ ಚಿಕನ್ ಸಾರಾಗ ರೊಟ್ಟಿನ ತಳಗದವು. ಜೋಳ ರೊಟ್ಟಿ, ಕಡಕ್ ರೊಟ್ಟಿ ಮಸ್ತ್ ಆಗ್ತೈತಿ. ಹೆಂಡತಿ ಪಕೋಡೆ ಮಾಡಿಕೊಟ್ಟಾಳ, ನಾನು ಚಿಕನ್ ಮಾಡಿಕೊಡ್ತೇನೆ ರೀ.
ಹ್ಞೂ ಯಾವುದು ಮುಯ್ಯ ಇಟ್ಕೊಳ್ಳಲ್ರಿ ಅವ್ರು ನಂದು. ನಾನು ಚಿಕನ್ ತಿನ್ನಲ್ಲಲ್ರಿ ಯಜಮಾನ್ರಿ.
ಚಿಕನ್ ಸಾರು ತಿನ್, ಸಾರು ತಿನ್ನ ಕಲಿಸ್ತೇನೆ ರೀ ಸಣ್ಣ.
ಹೋದ್ ನನಗೊಂದು ಕೆಲಸ ಕಡಿಮೆ ಮಾಡಿದ್ರಲ್ರಿ ಚಿಕನ್ ಮಾಡಿ, ಅದು ನನ್ಬೋದು.
ಹ್ಞೂಪ, ಪೀಸ್ ತಿನ್ಬೇಡ, ಸಾರು ತಿನ್ನು. ಮೊಟ್ಟೆ ತೊಗೊಂಬಂದೀನಿ, ಮೊಟ್ಟೆ ಏನು ಮಾಡ್ತೀನಿ.
ಆಮ್ಲೆಟ್ ಹಾಕೊಂಡ್ಬರ್ತೀನಿ.
ಹ್ಞೂ ಆಲ್ ರೈಟ್.
ಹ್ಞೂ ಮನ್ಗಂಡಾಗ್ಯಾವ, ಉಪ್ಪು ಖಾರ ಎಲ್ಲ ಹದವಾಗಿ ಆಗ್ಯಾವು. ನಾ ಬಜ್ಜಿ ಅದನ್ನೆಲ್ಲ ತಿನ್ನೋದು ಕಡಿಮೆ ರೀ, ಇಷ್ಟಪಡೋದು ಕಡಿಮೆ. ಆದ್ರೆ ಈ ಥರ ಡಿಫ್ರೆಂಟಾಗಿ ಹೊಸ ರುಚಿ ಮಾಡ್ದೆ ಭಾಳ ಇಷ್ಟಪಡ್ತಾರೆ.
ಹ್ಞೂ
ಏ ಹೆಂಗೈತಿ ಮನು, ಸಖತ್ತಾಗ್ಯಾವಲ್ಲ? ಇವ್ರಿಬ್ರು ಒಟ್ಟ ತಿನ್ನಲ್ರಿ ಬಜ್ಜಿ, ಎಂಥ ದೊಡ್ಡ ಹೋಟೆಲ್ ಏನಾರ ಕೊಡಿಸ್ರಿ ಬಜ್ಜಿ ಇಷ್ಟಪಡಲ್ಲ ಇವರು. ನಾನು ಮಾಡಿದ್ರೆ ತಿಂತಾರೆ ಮನೆ. ನಾ ಏನು ಮಾಡಿದ್ರೆ ಹ್ಞೂ ನಾನು ಏನು ಮಾಡಿದ್ರು ಮನೆಗೆ ಇಷ್ಟಪಟ್ಟು ತಿಂತಾರೆ ಇವರು.
ತಿಂತಾರೆ, ಹಿಡ್ಕೊಂಡು ಮುಂದೆ ಬಿಟ್ಟಿರ್ತಾರೆ ಅಷ್ಟೇ ನೆಪಕ್ಕೆ.
ಅದು ಹೊರಗಡೆದ್ದು ಇದೊಂದು ಐಟಮ್ ತಿನ್ನಲ್ಲ ಇವರು. ಅವು ಎಂಥ ಬಜ್ಜಿ ಇರಲಿ, ಎಂಥ ಮಿರ್ಚಿ ಇರಲಿ, ಇನ್ನೊಂದಿರಲಿ ಅಲ್ಲ ಮನು. ಮನ್
ಆಕೆ ನಾವು ಸೋತೆ ತತ್ತ ತಿಂತೀವಿ.
ಚಾಕ್ಲೇಟ್ ತಿಂತಾನ್ರಿ ಅವ. ಕೊಡ್ರಿ ತನ್ನ ಬಂಗಾರಿ ಕೊಡ್ರಿ, ಸಾಸ್ ಎದ್ದಿ ಎದ್ದಿ ಎಷ್ಟು ಹೇಳಿದ್ರು ಸಾಲದು. ಈ ರೆಸಿಪಿ ಹೆಂಗೆ ಮಾಡೋದು ಅಂತೇಳಿ ನಾನು ರೆಸಿಪಿ ಚಾನಲ್ ಹಾಕಿರ್ತೀನಿ, ಹೋಗಿ ನೋಡ್ರಿ. ಮನ್ಗಂಡ ಮನ್ಗಂಡ ಸಖತ್ ಸಖತ್ ಟೇಸ್ಟ್ ಆಗೈತಿ. ಆಮೇಲೆ ಹಿಟ್ಟಿನ ಮೇಲೆ ಡಿಪೆಂಡ್ ಆಗುತ್ತೆ ರೀ. ಹಿಟ್ಟು ಚಲೋ ಹಿಟ್ಟಿತ್ತು ಅಂತಂತೂ ಇನ್ನೂ ಬಾಯಾಗ ಅದು ರುಚಿನ ಬೇರೆ ಇರುತ್ತೆ, ಮಿಕ್ಸ್ ಇರುತ್ತೆ. ಇದು ಹೊರಗಡೆಯಿಂದ ತರೋದು, ಮನ್ಯಾಗ ಕಡಲೆ ಹಾಕಿ ಮಾ ತೊಗೊಂಡು ಇಟ್ಕೊಂಡಿರ್ತಾರಲ್ರಿ ಹಿಟ್ಟು, ಅದರಿಂದ ಮಾಡಿದಂತೂ ಸಖತ್ ಇರುತ್ತೆ ರುಚಿ. ನಾನು ಮಾಡಿದ್ದು ಈಗ ಅದೇ ರೀ, ಮನೆ ಕಡಲೆ ಹಿಟ್ಟದು ಭಾಳ ರುಚಿ ಆಗ್ಯಾವು ಬಜ್ಜಿ ಮಾತ್ರ. ಎಷ್ಟು ಹಿಡಿದು ಸಾಲ ಅಲ್ದು ನಂಗೆ ಹೊಗಳಕ್ಕೆ ಅಷ್ಟು ಮಸ್ತ್ ಆಗ್ಯಾವು. ಅದು ಭಾಳ ತಗೋದಿಲ್ಲ ರೀ, ಒಂದು ಐದರಿಂದ ಹತ್ತು ನಿಮಿಷ ಸಾಕು. ಅದಕ್ಕೇನು ಹೆಚ್ಕೊಳ್ಳೋದು ಜಾಸ್ತಿ ಏನು ಇಂಗ್ರೀಡಿಯೆಂಟ್ ಇಲ್ಲ, ಬಾಯಿ ಮುಚ್ಚಿಸ್ತಾರೆ ಇವರು.
ಮುಚ್ಚಿಬಿಡು ಬಾಯ್. ಸರ್, ನಾನು ಚಿಕನ್ ಮಾಡ್ತೀನಿ, ಆಮೇಲೆ ಸಿಗ್ತೀನಿ. ಬಾಯ್, ಟಾಟಾ, ಬಾಯ್ ಬಾಯ್.
ಹ್ಞೂ
ತೆಗಿ ಸಂಜೆದಾಗ ಇಷ್ಟು ಸಾಮಾನು.
ತೆಗಿತೀನಿ, ಆಮೇಲೆ ಹಾಕ್ತೀನಿ. ಒಂದಿಷ್ಟು ಇವು ಅದಾವು ಡಬ್ಬಿ ಖಾಲಿ ಆಗಿದ್ದದ, ತಿಕ್ಕೊಂಡು ತಿಕ್ಕೊಂಡು ಹಾಕಿದ್ರೆ ಕ್ಲೀನ್ ಇರ್ತಾವು. ಅದು ಹೋದ್ ಸುರಿದ ಮತ್ತೆ ಇಷ್ಟು ಸತ ದೂರ ಇರ್ತೈತ್ಯಾ.
ಹ್ಞೂ ಹ್ಞೂ
ಕೆಲವೊಂದು ಖಾಲಿ ಡಬ್ಬಿ ಅದಾವು, ಒಂದೆರಡು ತಿಕ್ಕಿನಿ ನಾನು ಇಟ್ಟಿನಿ, ಇನ್ನು ನಾ ಎರಡು ಅದಾವು, ತಿಕ್ಕೊಂಡು ಹಾಕ್ತೀನಿ.
ಹೌದಾ? ಹ್ಞೂ
ಇದು ತರಕಾರಿ ಆಲೂಗಡ್ಡೆ ಹೇಳಿದ್ರಿ, ನಾಳೆ ದೋಸೆಗೆ ಆಲೂಗಡ್ಡೆ ತೊಗೊಂಬಂದಾರ.
ಬಂಡೆ ತಿತ್ತ
ಎಂತಲ್ಲ? ಹ್ಞೂ, ಬಾಣೆ ತೆಗ್ ಬನ್ನಿ, ಬಾಣೆ ತೆಗ ಸೋಪು ಅದು ಮೈಗೆ ಹಚ್ಚ ಸೋಪ್ ನಿಮ್ಮ ಮಮ್ಮಿಗೆ ಪೇರ್ಸ್.
ಪಿ ಎಸ್
ಹ್ಞೂ
ಅಚ್ಚಿ ನೋಡು ಜಟ ಮಾನು.
ಹಂಗ ಹಚ್ಚಿ ನಾ ಮಾಡೀನಿ ಪಾ ಜಳಕ, ನೀನ ಮಾಡಿದ್ ನೋಡಿ ಇವತ್ತು ಜಳಕ.
ಹಚ್ಚಿ ನೋಲು ಜಳಕ ಮಾಲು.
ನಾನು
ಅದೇ ಏಲಕ್ಕಿ ಬಾಳೆ ತಂದಿದ್ರೆ, ಏಲಕ್ಕಿ ಬಾಳೆ ಭಾಳ ದಿನ ತಂದಿದ್ದಿಲ್ಲ. ಅಣ್ಣ ಇವನ್ ಕಾಯ್ದವು.
ಮಸ್ತ್ ಅದಾವ ಈ ಹಣ್ಣನ್ ಬಾಯಿ ಸರಿ ಅದು ಈಗೀಗ ತಿನ್ನೋದು ಬಿಟ್ಬಿಟ್ಟಾರೆ ಇವರು ಇಬ್ರು.
ಹೌದಾ?
ನಾನೇ ತಿನ್ನೋದು, ನಾನೇ ಯಜಮಾನ್ರ ತಿನ್ನೋದು.
ಮಮ್ಮಿ ಮಮ್ಮಿ ನಾನು ಸಂಜೆ ತಿಂತೀನಿ.
ಯಾಕೆ ಟೈಮ್ ಚಲೋ ಇಲ್ಲ ಈಗ?
ಹ್ಮ್ ಹ್ಮ್ ಅವ್ನಿಗೇನೋ ಒಂದು ನೆಪ ಒಟ್ಟು ಮುಂದಾಕೋದು.
ಹ್ಞೂ ಹ್ಞೂ ಬರ್ರಿ, ನಾನು ಚಿಕನ್ ಏನಾಗ್ತಾನಪ್ಪ, ಚಿಕನ್ ಒಲೆ ಮೇಲೆ ಇಟ್ಟೇನಿ ರೀ, ತೋರಿಸ್ತೀನಿ ಬರ್ರಿ.
ಹ್ಮ್
ಇವತ್ತು ನೋಡ್ರಿ ಸ್ಪೆಷಲ್ ಕುಕ್ಕರ್ನ ಚಿಕನ್ ಮಾಡತ್ತೇನೆ ರೀ, ತೋರಿಸ್ತೀನಿ ಹೆಂಗೆ ಮಾಡ್ತಂತೇಳಿ. ಕಟ್ಟ ಇಲ್ಲಿ ಕುದಾಕಿಟ್ಟೀನಿ, ಸಂಡೇ ಸ್ಪೆಷಲ್. ಇಲ್ಲ ಆಗಲ್ಲ, ಈ ಕಡೆ ಚಿಕನ್, ಈ ಕಡೆ ಹಾಲು ಕಾಸಕ್ಕೆ ಇಟ್ಟಿದ್ರೆ ಹಾಲು ರೀ ಉಕ್ಕಿ ಹರಿದು ಬಿಡುತ್ತೆ. ಶಿಲ್ಪ ಬರ್ತಾ ಅನ್ಕೊಂಡು ಅಂಜಿ ಬಡ ಬಡ ನೋಡ್ರಿ ಅರ್ಬಿ ಅವ್ರ ಶಿಲೆ ಇಟ್ಟೀನಿ. ಆಮೇಲೆ ಬೈಕೊಂಡು ಬೈಕೊಂಡು ಯಾಕೆ ಮಾಡ್ಕೊಳ್ಳಿ ಅಂತ ಹೇಳಿ ಅದೊಂದು ಕೆಲಸ ಆಕಿಗೆ. ಹಿಂಗೆಲ್ಲ ಆಗೈತೆ ಅಡಿಗೆ ಆಲ್ಮೋಸ್ಟ್ ಎತ್ತಿಟ್ಟೀನಿ, ಇನ್ನೂ ಎಷ್ಟು ತಗೊಂಡು ಹೋದ ನೋಡ್ರಿ ಪೌಡ್ರು, ಆ ಪ್ಯಾಕೆಟ್ ಈ ಪ್ಯಾಕೆಟ್ ಎಲ್ಲ.
ಅವ್ರ ಒಂದ್ ಅಡಿಗೆ ಅವ್ರ ಅಡಿಗೆ ಮಾಡಿದ್ರೆ ಹಂಗೆ ಇರ್ತೈತ್ರಿ.
ಅಡುಗೆ ಮನೆ.
ಹಾಂ ಹೌದು, ಅಡುಗೆ ಮಾಡೋದಾಯ್ತು.
ಅದಕ್ಕೆ ನಾನು ಹೌದು ಹೆಚ್ಚು ಬಿಡು, ನಾನೇನು ಇಲ್ಲ ಅಂದಿಲ್ಲ, ನಾನು ಮಾಡೋದು ಇಲ್ಲ ಅಂದಿಲ್ಲ. ನೀವು ಮಾಡೋರಿಗೆ ಅದಕ್ಕೆ ನಾನು ಅಡುಗೆ ಮನೆ ಕಡೆ ಬಂದಿರಲ್ಲ.
ಹ್ಞೂ
ನೀವು ಮುಗಿಸ್ ಬಂದ್ಮೇಲೆ ಎಲ್ಲ ಕ್ಲೀನ್ ಮಾಡ್ಕೊಂಡ್ಬಿಡ್ತೀನಿ ಆಮೇಲೆ.
ಆಲ್ ರೈಟ್, ನಮ್ಮ ಚಿಕನ್ನ
ಮತ್ತು ಅದಕ್ಕೂ ಅಣ್ಣ ಬಂದು ಮಾಡೋದಲ್ಲ, ಮತ್ತು ನಿಮ್ಗೆಲ್ಲ ಅವ್ರು ಇರ್ತೀರೇನ್ರಿ ಹಂಗೆ ಹಿಂಗೆ ಅನ್ನಕ್ಕೆ ಹೋಗ್ಬೇಡ್ರಿ. ನಾನೇನು ಬೇಜಾರು ಮಾಡ್ಕೊಳಲ್ಲ, ಅವ್ರು ಎಷ್ಟು ಹರಿದ್ರು ಅಡುಗೆ ಆದ್ಗುಟ್ಲೆ ಊಟ ಎಲ್ಲ ಆದ್ಮೇಲೆ ಕ್ಲೀನ್ ಮಾಡ್ಕೊಂಡ್ಬಿಡ್ತೀನಿ. ಹೇಗೂ ದಿನ ಮಾಡ್ತೀನಿ, ಹಾಗೆ ಮಾಡ್ಬಿಡ್ತೀನಿ.
ಹ್ಞೂ ಚಿಕನ್ ನೋಡ್ರಿ
ದೋಸೆಗೆ ಹಾಕ್ತೀನಿ ನೆನೆಕ.
ಕುದೀತಾ ಇದೆ, ಕುದೀತಾ ಇದೆ.
ಇದು ಸಾಕಾ ಕಸ್ತೂರಿ ಮೇಥಿ?
ಹಾಂ ಸಾಕಲ್ಲೇ ಎತ್ತಿಟ್ಬಿಡವು. ಹಿಂಗಾಗಿ ನೋಡ್ರಿ, ನಮ್ದು ಇನ್ನೊಂದು ರೆಸಿಪಿ ಚಾನಲ್ ಒಳಗೆ ಅದನ್ನು ರೆಸಿಪಿನ ಶೇರ್ ಮಾಡ್ಕೊಂಡಿರ್ತೀನಿ. ನೀವು ಯಾರಿಗಾರು ಇಷ್ಟ ಇದ್ದರೆ ಹೋಗಿ ನೋಡಿ ಮಾಡ್ಕೊಂಡು ತಿಂದು ಹೇಳ್ರಿ.
ಈಗ ನೋಡ್ರಿ ಏನು ಮಸ್ತಾಗಿರೋ ಊಟ ರೆಡಿ, ಚಿಕನ್ ಊಟ. ಕೂತ ಬರ್ರಿ ಇಬ್ರು. ಅವ್ರು ಅಷ್ಟು ಇಷ್ಟಪಡಲ್ರಿ, ಇನ್ನು ಈಗ ಕಲಿಸ್ಬೇಕಂತೇಳಿ ನಾವು ಪ್ರಯತ್ನ ಪಡಾಕತ್ತೀವಿ. ಇಲ್ಲ ನೋಡ್ರಿ, ನಾಳೆ ಬೇಡ ಅಂತ ನಿಂತಾನ.
ಹ್ಞೂ ಸರಿ ಬಿಡು, ಮಮ್ಮಿ ಜೊತೆ ಆಮ್ಲೆಟ್ ರೈಸ್ ಹಾಕೊಡ್ತೀನಿ.
ಹಾಂ
ಓಕೆ,
ಬಾ ತನ್, ನೀ ಬಾ. ಕಲಿಸ್ಬೇಕಂತ ನಮ್ಮದು ಪ್ರಯತ್ನ ರೀ. ನೋಡೋಣ ಏನು ಮಾಡ್ತಾರೆ ಏನು ಗೊತ್ತಿಲ್ಲ. ಅವ್ರು ಮಾಡಿ ಅವರೇ ತಿನ್ನೋದು. ಚಲೋ ಐತೆ, ಅದ್ಭುತ ಐತೆ, ಮಸ್ತ್.
ಅದ್ಭುತ
ನೋಡಿದ್ರೆ ಗೊತ್ತಾದ್ರಿ, ತಿಂದಿರೋ ತಿನ್ಬೇಕು ಅನ್ಸುತ್ತಾ. ಹೋಗಿ ನೋಡ್ಕೊಂಬರ್ರಿ, ಚಾನಲ್ ಹೋಗೈತೆ ನೋಡ್ರಿ ರೆಸಿಪಿ. ಚಿಕನ್ ಸಾರ ಗ್ರೇವಿನ, chicken curry.
chicken curry dhaba style
ಹಾಂ okay okay, dhaba style chicken curry ಅಂತ ನೋಡ್ರಿ ಅದು. ಓಪ
ನಾನು ಅನ್ನ ಸಾರು ತಿನ್ನಿ.
ಹಾಂ ಸರಿ.
ಸುಡಾದೈತಿ.
ಹೌದಾ, ಎಲ್ಲದು ಮಾಡ್ತಾರೆ ಯಜಮಾನ್ರು. ವೆಜ್ ಆಯಿತು, ನಾನ್ ವೆಜ್ ಆಯಿತು. ನಾನ್ ವೆಜ್ ಒಳಗೆ ಇದು ಒಂದನ ಮಾಡೋದವ್ರು, ಚಿಕನ್ ಐಟಮ್ ಅಷ್ಟೇ. ಅವ್ರು ತಿನ್ನೋದು ಅದು ಒಂದನ, ಅದು ಆಟಗಾಟ ಅಂತ ಪರಿ ತಿನ್ನೋದಿನ ಅವ್ರಿಗೂ ಗೊತ್ತಿಲ್ಲ ಸರಿಯಾಗಿ ಅಲ್ಲ.
ಇವು ನಮ್ಮ ಮುತ್ತಾರ ಗೌರಿ ಕೊಟ್ರ ಆತು ಉಳಿದು ಮತ್ತೆ ಮಾಡೋಣ.
ಉಳಿದ್ರೆ ಅಜ್ಜಾರು ಕೊಟ್ಬಿಡ್ತಾರೆ.
ಊದಲ್ಲಿ ಉಳಿದಿದ್ದು ನಾವು ಒಬ್ಬನೇ
ಉಳಿದ್ರ ಅಲ್ಲ, ಒಬ್ಬರೇ ಏನು ತಿನ್ನಲ್ಲ ಅವ್ರು. ನೋಡ್ರಲ್ಲ ಫ್ರೀ ಐತಿ, ಇಷ್ಟು ಅವ್ರಿಗೆ ಕೊಡೋದ ಈಗ. ಸ್ನೇಹಿತರೆ, ಮಧ್ಯಾಹ್ನ ಊಟದಿಂದ ಅವ್ರ ಪಪ್ಪನ ಜೊತೆ ಅಂಗಡಿಗೆ ಹೋಗಿದ್ದಮ್ಮನು ಬಂದ. ಏ ಅಲ್ಲೇನು ಮಾಡಾಕತ್ತಿ ಬಾ, ಅವ್ರು ಯಾರೋ ಫ್ರೆಂಡ್ ಕೈಯಾಗ ಕೊಟ್ಟು ಕಳ್ಸ್ಯಾರ್ರಿ. ಹೋಗಿರ್ತಾನೆ ನಮ್ಮ ಮನ್ಯಾಗಿದ್ದು ಬೇಸರ ಆದಾಗ ಪಪ್ಪ ಬರ್ತೀನಿ ಅಂತೇಳಿ ಊಟ ಆದ್ಮೇಲೆ ಜಳಕ ಮಾಡಿ ಹೋಗಿದ್ರಿ ಇವತ್ತು. ಯಾರು ಬಂದಿದ್ರು ಬಿಡಕ್ಕ?
ಹ್ಞೂ ಪಾಪ ಫ್ರೆಂಡ್.
ಪಪ್ಪನ ಫ್ರೆಂಡ್. ಎಲ್ಲಿವರೆಗೆ ಬಿಟ್ಟ? ಎಲ್ಲರಿಗೆ ಬಿಟ್ಟ? ಮನೆ ಮುಂದೆ ಬಿಟ್ಟನಾ ಎಲ್ಲರಿಗೆ?
ಹಂಗ ಸ್ಟೇಟ್ ಹಾಕಿರ.
ಹ್ಞೂ ಹ್ಞೂ ಹಾಂ ಹಾಂ ಹ್ಞೂ
ಇಲ್ಲ ಸ್ಟೇಟ್. ಈ ಸಂತೆ ಅರನಲ್ ಅಲ್ಲೇ ನಿಲ್ಸಿರ. ನಿಲ್ಸ್ ನಿಲ್ಸ್ ಅಲ್ಲೋಟ್ ನಮ್ಮಲ್ಲಿ ಮನೆ ಅಲ್ಲೇ ಎಲ್ಲ ಬಂದ ತಕ್ಷಣ ಹಂಗ ಇರ ನಮ್ಮನೆ ಅಂತಲ್ಲಿ.
ಹ್ಞೂ ಹ್ಞೂ ಹ್ಞೂ
ಇಲ್ಲ ಅಂದ ಹಿಂಗೆ ಸ್ಟೇಟ್ ಹಾಕ್ತೆ.
ಸೀದಾ ಹೋಗಿದ್ನಾ? ಮತ್ತು ಇತ್ತಾಗಿಂದ ಬರಲಿಲ್ಲಲ್ಲ, ಸ್ಕೂಟಿ ಇಚ್ಚಾಕಿಂದ ಬಂತಲ್ಲ.
ಹಂಗ ಮಮ್ಮಿ ಸ್ಕೂಟಿ ನಾವು ಇಷ್ಟ ಕಡೆ ಬಂದ್ವಿ.
ಹಾಂ ಏನು ಕಂದ? ಹಾಂ ಹೊಂಟಿದ್ನ, ಸ್ಟ್ರೇಟ್ ಹೊಂಟಿದ್ದನ, ಅದಕ್ಕೆ ಹೊಳ್ಸ್ಕೊಂಡನ.
ಹಂಗ ಸ್ಟೇಟ್ ಹೋಗ್ಬಿಟ್ಟು. ಹಾ ಹ್ಮ್
ಓಕೆ ಓಕೆ ನಡಿ. ಏನದು ಟೀ ಮತ್ತೇನು?
ಟೀ ಗೋಬಿ.
ಗೋಬಿನಾ? ತನು ಮಲ್ಕೊಂತು
ಯಾವಾಗ
ಅಲ್ಲಿ ಮಕ್ಕೊಂಡಂತ, ಕಾಟ ಮೇಲೆ ಮಕ್ಕೊಂಡಂತ.
ಗುರುಗಳು ಬಂತಲ್ಲ, ಗುರು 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 ಕೆಲ್ಸತ್ ನಂಗೆ.
ಹ್ಞೂ ಗುಡು ಗುಡು ಕೇಳಿಸ್ತಾ ಬರಲಿ ಮಳೆ ಅಲ್ಲಿ ನೋಡ್ರಿ. ಟೈಮ್ ಆರು ಗಂಟೆ ಆಯ್ತು.
ಏ ಸತ್ಯ.
ಹ್ಞೂ ಟೀ ಕುಡಿಯೋಣ? ಹಾಂ ಬಾ. ಇದು ನೋಡ್ರಿ, ಈಗ ಸಂಜೆ ಕಸ ಅಂತೀನಿ, ಸ್ವಲ್ಪ ಕೆಲಸದ ವಿಡಿಯೋ ಎಡಿಟಿಂಗ್ ಮಾಡೋದು, ಎಡಿಟ್ ಮಾಡ್ಕೋತ ಕೂತೆ.
ಮತ್ತೆ ಸ್ವಲ್ಪ ನಿಲ್ಸ.
ಹಂಗಾಗಿ ಅವೆಲ್ಲ ಎಡಿಟಿಂಗ್ ಅದೇ ಕೆಲಸ ಮಾಡ್ಕೋತ ಕೂತ್ರಿ. ತಂದಿದ್ದ ಕಿರಾಣಿ ಇನ್ನೂ ತೆಗೆದಿಟ್ಟೆಲ್ಲ, ಈಗ ಇಷ್ಟು ತೆಗೆದಿಡ್ಬೇಕು. ಸ್ವಲ್ಪ ಅದೆಲ್ಲ ಕ್ಲೀನ್ ಮಾಡ್ಕೊಳ್ಳೋದೈತ್ರಿ. ಹಂಗೆ ಕಿರಾಣಿ ತಂದು ಸರ್ತಿ ಒಮ್ಮೆ ಮತ್ತು ತರಕಾರಿ ತಂದು ಸರ್ತಿ ಒಮ್ಮೆ ಅದನ್ನೆಲ್ಲ ಕ್ಲೀನ್ ಮಾಡಿರ್ತೀನಿ. ಹಂಗೆ ಹಾಕಕ್ಕೆ ಮನ್ಸು ಬರಲ್ಲ, ಒಂದಿಷ್ಟು ಒಣಗಿದ್ದು ಅದ ಇದು ಅಂತ ಇರ್ತಾವೆ, ತೆಗೆದು ಹಾಕಬೇಕು. ಹಂಗಾಗಿ ಮಧ್ಯಾಹ್ನ ಸ್ವಲ್ಪ ಬಿಸಿ ಇದ್ನಲ್ರಿ, ಅವರು ಅಡುಗೆ ಮನ್ಯಾಗಿದ್ದರು, ಎಲ್ಲ ಒಮ್ಮೆಲೆ ಮಾಡಿದ್ರೆ ಆಯ್ತಂತ ಬಿಟ್ಟಿದ್ದೆ. ಈಗ ಇದಿಷ್ಟನ್ನು ಹಾಕಿ ರೆಡಿ ಮಾಡ್ಬೇಕು, ಹಾಕಬೇಕು. ಬಂಗಾರ ಮಕ್ಕೊಂಡೈತ್ರಿ ಅದು. ಇವ್ನು ಮಲ್ಕೊಂಡಿದ್ದಕ್ಕೆ ಮನ್ ತನ್ನ ಮನ್ವಿತ್ ಹೋಗಿದ್ದಕ್ಕೆ ಒಮ್ಮೆ ಬೇಜಾರಾದ್ದು. ಅವ್ನು ಬಂದು ಅಲ್ಲಿ ನನ್ನ ಜೊತೆ ಮಲ್ಕೊಂಡ್ಬಿಟ್ಟಿದ್ರು. ನಾನು ಅಲ್ಲೇ ಅಡ್ಡಾಗಿ ವಿಡಿಯೋ ಎಡಿಟ್ ಮಾಡತ್ತಿದ್ದೆ.
ನಂಗೆ ಕಾಟೇನ ಆಗ್ತೈತಿ.
ಹಾಂ ಇರಲ್ಲ, ಯಾವಾಗ ಹೇಳ್ತಾನೆ ಗೊತ್ತಿಲ್ಲ ರೀ. ಈಗ ನಾವು ಚಹಾ ಕುಡಿಯೋಣ. ಗೋಬಿ ಕೊಟ್ಕಳ್ಸ್ಯಾರ ಅವ್ರ ಪಾಪ, ತನು ಎದ್ಮೇಲೆ ತಿಂತಾನಂತ. ಈಗ ಸ್ವಲ್ಪ ಚಹಾ ಅಷ್ಟ ಕುಡಿಯೋಣ. ಹೊರಗಡೆ ನೋಡ್ರಿ ಮಳೆಗಾಲ ಬಿಡಾಕತೈತಿ. ನಂಗಂತೂ ಭಾಳ ಇಷ್ಟ ರೀ ಮಳೆಗಾಲ ಅಂದ್ರೆ. ಮೂರು ಕಾಲದೊಳಗೆ ಅಂದ್ರೆ ನಂಗೆ ಮಳೆಗಾಲ ಭಾಳ ಇಷ್ಟ.
ಮತ್ತೆ ವಿಂಟರ್
ವಿಂಟರ್ ಅಷ್ಟು ಇಷ್ಟ ಅಲ್ಲಪ್ಪ ನಂಗೆ. ಬೆಳಗ್ಗೆ ಬೇಗ ಏಳೋಕ್ಕಾಗಲ್ಲ, ಥಂಡಿ ಐತೆ ಅಂತ ಒಳ್ಳೊಳ್ಳೆ ಮಕ್ಕಂತೀನಿ.
ಇಲ್ಲಂದ್ರ ಜಮ್ಮು ಕಾಶ್ಮೀರ ಹೋದ್ರ
ಹಾಂ ಅಲ್ಲೇ ಕೊಕ್ಕಿ ಜಮ್ಮು ಕಾಶ್ಮೀರಕ್ಕೆ.
ಅಲ್ಲೋದ್ರ ಅಲ್ಲ ಸಿಗ್ತೈತಿ ಮಳೆಗಾಲ ಮತ್ತು ಚಳಿಗಾಲಗ ಅದು ಒಂದು ಗುದ್ದಿತ್ತೈತೆ ಹತ್ತಕ್ಕ ಒಂದು ಒಂಥರ ಗೊತ್ತಿತ್ತು.
ಹಾಂ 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 ಗುಡ್ ಇರ್ತೈತೆ. ಹಾಂ
ಅಲ್ಲಿ ಕಾಲು ಸಿಗಿಸ್ಕೊಂಡು ಯಾವ ಅಂತ ಕೆಳಗೆ ಇಲ್ಲದ ಹೋಗ್ಬಿಡೋದು.
ಹೌದಾ?
ಐಸ್ ಕೋಲ್ಡ್ ಇತ್ತ ಮತ್ತು ಜಾರ ಜಾರುತ್ತ.
ಹಾಂ ಸರಿ ಬಾ, ಟೀ ಹಾಕ್ಕೊಡ್ತೀನಿ ಬಾ, ಕುಡಿ ಬಾ. ನಮ್ಮ ಅಂಗಡಿ ಟೀ ಭಾರಿ ರೀ. ಸ್ನೇಹಿತರೆ ಈಗ ನೋಡ್ರಿ ಟೈಮ್ ಆಗೈತಿ ಎಂಟು ಎಂಟು ಹದಿನೈದು ಆಗೈತಿ.
ಇಲ್ಲ,
ಈಗ ಮತ್ತೆ ಇವನು ತನು ಎದ್ದ ಏಳು ಗಂಟೆಗೆ ಎದ್ದರಿ. ಎದ್ದು ಸ್ನ್ಯಾಕ್ಸ್ ತಂದಿದ್ರಲ್ಲ ಅದನ್ನು ತಿಂದರು, ಚಹಾ ಕುಡ್ದಾರ. ಚಹಾ ಅಭ್ಯಾಸ ಬಿಡಿಸೋರಿಗೆ ಬಿಡಿಸೋರಿಗೆ ಅಂತೇಳಿ ಅವ್ರು ನನಗೆ ಬೈತಾರ.
ಇಲ್ಲ,
ಇವರು ಆ ಪರಿ ಹ್ಞೂ ಸರಿ, ಅವ್ರು ಕುಡಿಯೋದೇ ಜಾಸ್ತಿ ಕುಡಿಯಲ್ರಿ, ಇಷ್ಟಿಷ್ಟ ಬೇಡ್ತಾರ. ಆದ್ರೆ ಬ್ಯಾಡ ಅಂದ್ರೆ ಕೇಳೋದಿಲ್ಲ. ಇವನಂತೂ ತನ್ಮಯ ಅಂತ ಭಾಳ ಅಂದ್ರೆ ಭಾಳ ಹಠ ಮಾಡ್ತಾನ, ಕೊಡಲ್ಲ ಅಂದಿದ್ದಕ್ಕೆ ಎಷ್ಟೊತ್ತರ ಜಗಳ ತಗದ. ಹಾಗಾಗಿ ಇವನ್ನೆಲ್ಲ ಇನ್ನು ಹೊಂದ್ಸೇ ಇಲ್ರಿ. ಎಲ್ಲ ತಂದಿದ್ದು ಕಿರಾಣಿ ಮತ್ತು ತರಕಾರಿ ಹಂಗೆ ಐತಿ, ಈಗ ಹೊಂದಿಸ್ಕೋಬೇಕು.
ನಂಗೂ ಭಾಳ ಚಾ ಕುಡು ಕುಡು ಗಾಯ ಈಟಾಗ ಈಗ ಮೂ ಈಗ ನಾಲ್ಕು ಬಾಳೆಹಣ್ಣು ತಿಂದೆ.
ಮತ್ತು ನಾಲ್ಗೆಯಾಗ ಈ ನಾಲ್ಕು ಒಮ್ಮೆಲೆ ಹೋಗ್ಬಿಡ್ಬೇಕ್ರಿ, ಅದು ಒಮ್ಮೆಲೆ ತಿಂದ್ಬಿಡೋದು, ಇಲ್ಲ ಬಿಟ್ರೆ ಬಿಟ್ಟು ಬಿಡೋದು ಹಂಗೆ ನನ್ನ ಮನ್ವಿತ. ಇದು ಮೊನ್ನೆ ಕಸ್ತೂರಿ ಕೊಟ್ಟಿದ್ರಿ ಕಾಯಿ, ಹಣ್ಣು ಆಗೋಲ್ದು, ಇನ್ನು ಇಟ್ಟಿನಿ ಒಂದು ಹಣ್ಣು ಆಗೈತೆ ನೋಡ್ರಿ. ಇನ್ನು ಈ ನಾಳೆ ಒಂದು ದಿನ ಬಿಡ್ತೀನಿ, ನಾಳೆ ತಿನ್ನಕ್ಕೆ ಬರ್ತೈತಿ. ಇದು ಒಂದಿನ ಚಟ್ನಿ ಮಾಡಂದಾರ ಯಜಮಾನ್ರು, ಮಾವಿನಕಾಯಿ ಚಟ್ನಿ ಮಾಡಂದಾರ.
ಮಂಡ್ಯ ಚಟ್ನಿ.
ಹ್ಞೂ ಇದನ್ನ ಮಾವಿನಕಾಯಿ ಚಟ್ನಿ ಮಾಡ್ತೇನೆ ರೀ. ನಾಳೆ ನಾಳೆ ಆದ್ರೆ ಮಾಡ್ತೇನೆ ರೀ.
ಮಮ್ಮಿ ಮಮ್ಮಿ ನೀನು ಬೆಳ್ಳಿ ಮನ್ ಬಟ್ ಬೆಳ್ಳಿ ಮಮ್ಮಿ ಇವತ್ತು ಬೆಳಿಗಲ್ಲೇ ನಾಳೆ ಬೆಳಿಗ್ಗೆ.
ಓಪ ಹಾಂ ಆಯ್ತು ಮಾಡ್ತೀನಿ. ಇದು ಸ್ನೇಹಿತರೆ, ಇದು ಈ ಕೆಲಸ ನೋಡ್ರಿ ಎಷ್ಟು ಆಗ್ಬಿಡುತ್ತೆ ನನಗೆ. ಸ್ವಲ್ಪ ಯೂಟ್ಯೂಬಿನ ಕೆಲಸ ಇದು, ವಿಡಿಯೋ ಎಡಿಟ್ ಮಾಡ್ಕೊಂಡು ಕುತ್ಕೊಂಡಿನಿ. ಭಾಳ ಕೆಲಸ ಹಂಗೆ ಉಳ್ದವು. ಈಗ ಇದಿಷ್ಟನ್ನು ಸೇರಿ ಮಾಡಿ ನಾಳೆಗೆ ಮಸಾಲೆ ದೋಸೆ ಮಾಡೋಕೆ ಹಾಕೀನಿ ರೀ. ಅದನ್ನೆಲ್ಲ ರುಬ್ಬಿಟ್ಕೋಬೇಕು. ಆಗಲೇ ರುಬ್ಬಬೇಕಿತ್ತು, ಇರ್ಲಿ ನಡೀತಾ, ಓವರ್ ನೈಟ್ ಎಲ್ಲ ನೆನೀತೈತಲ್ಲ, ಹಾಗಾಗಿ ನಿಧಾನಕ್ಕೆಲ್ಲ ಮಾಡಿದ್ರೆ ಆಯಿತು. ಯಾವಾಗಲೂ ಕೆಲವೊಂದು ಐದು ಗಂಟೆ ಆರು ಗಂಟೆಗೆ ರುಬ್ಬಿಡ್ತಾರೆ ಬೆಳಿಗ್ಗೆ ನೆನೆ ಹಾಕಿದ್ದು. ಆದ್ರೆ ನಾ ಹಂಗೆ ಮಾಡಲ್ಲ ರೀ. ರಾತ್ರಿ ಮಕ್ಕಳು ಊಟ ಪಾಠ ಆಗುತ್ತಲ್ಲ ಮನೆಗೆ, ಯಾವಾಗಲೂ ಹಾಗೆ ನಾವು ತವ್ರ ಮನೆಗಾದ್ರೂ ಅಷ್ಟೆ ಊಟ ಮಾಡಿ ಮಕ್ಕೊಳುವಾಗ ಅವಾಗ ರುಬ್ತೀವಿ. ಒಂಬತ್ತು ಗಂಟೆ ಮೇಲೆ ರುಬ್ತೀವಿ. ಅಂದ್ರೆ ಪೂರ್ತಿ ಕಂಪ್ಲೀಟಾಗಿ ಎಲ್ಲ ನೆಂದಿರ್ತಾವೆ ಎಲ್ಲ ಪದಾರ್ಥನ. ಹಾಗಾಗಿ ಮೆಣ್ಸಿನ್ಕಾಯಿ ನೋಡ್ರಿ, ಈಗ ಮೆಣ್ಸಿನ್ಕಾಯಿ ಮೂವತ್ತು ಮೂವತ್ತೈದು ರೂಪಾಯಿ ಪಾವು ಕೆ ಜಿ ಅದಾವು, ಹಣ್ಣು ಆಗ್ಬಿಟ್ಟವು. ಇವನ್ನ ಚೆಲ್ಲೋದಿಲ್ಲ ರೀ, ಏನಾರ ಚೆಲ್ತೀನಿ, ಮೆಣ್ಸಿನ್ಕಾಯಿ ಮಾತ್ರ ಚೆಲ್ಲಲ್ಲ ನಾನು. ಅವನ್ನ ಮತ್ತೆ ಕೆಂಪೊಂದಿಷ್ಟು ಎತ್ತಿಡ್ತೀನಿ, ಒಣಗಿಸಿ ಖಾರ ಪುಡಿ ಹಾಕಿಸ್ತೀವಲ್ಲ ರೀ, ಆವಾಗ ಮಿಕ್ಸ್ ಮಾಡಿಬಿಡ್ತೀನಿ. ಆವಾಗ ಭಾಳ ಖಾರ ಆಗುತ್ತೆ ಅಡಿಗೆ ಅಲ್ಲ ಖಾರ ಪುಡಿ. ನಾವು ಖಾರದ ಕಾಯಿ ತರೋದಿಲ್ಲ ರೀ ಒಂದೊಂದು ಸರಿ ಯಜಮಾನ್ರು ಭಾಳ.
ಮಮ್ಮಿ, ಅವು ಅಣ್ಣ ಆಗಿತ್ತಲ್ಲ, ಏನ ತಿನ್ ಸ್ವೀಟ್ ಐತನ?
ಹ್ಞೂ ಹ್ಞೂ ಹಾಂ
ಸ್ವೀಟ್ ಐತನ ಮೆಣಸಿನ್ಕಾಯಿ?
ಇಲ್ಲಮ್ಮ, ಹಣ್ಣು ಇರೋ ಹಣ್ಣಾಗಿದ್ದು ಸ್ವೀಟ್ ಆ ಥರ ಹಣ್ಣಲ್ಲ, ಕೆಂಪಾಗಿರ್ತಾವೆ ಇವು, ಮೆಣಸಿನ ಹಣ್ಣು ಅಂತಾರೆ ಇವಕ್ಕೆ.
ಹ್ಞೂ ಹ್ಞೂ ಹ್ಞೂ
ಖಾರನ ಇದ್ರ ಗುಣ. ಹಣ್ಣು ಅಂದ್ಕೂಡ್ಲೆ ಸೀರ್ತಾವ ನಾವು ಅಂತಂದ್ರೆ ಮನು ಕೋತಿ ಹಂಗಲ್ಲ. ಮೆಣ್ಸಿನ್ಕಾಯಿ ಗುಣ ಹಣ್ಣಾಗಲಿ ಕಾಯ ಇರಲಿ, ಖಾರನ ಅದ್ರದ್ದು ರುಚಿ.
ಹ್ಞೂ
ಹಣ್ಣು ಅಂದ್ಕೂಡ್ಲೆ ಸಿಹಿ ಇರ್ತೈತೇನೋ ಅಂತಲ್ಲ, ಓಕೆ.
ಹ್ಞೂ
ಹ್ಞೂ ಅದ್ರಾಗ ಗ್ರೀನ್ ಇದ್ದಿದ್ದು ರೆಡ್ ಆಗುತ್ತಲ್ಲ, ಅದಕ್ಕೆ ಹಣ್ಣುಗಾಯಿ ಅಂತಾರೆ ಅವಕ್ಕೆ, ಆಯಿತಾ?
ಹ್ಞೂ
ನೀವು ಚಲೋ ಚಲೋ ತಗೋತೀನ್ರಿ. ನಾ ಅದೊಂದು ಜಗ್ಗು ಅಂತಾರೆ ನನಗೆ, ನೀ ಏ ಎಲ್ಲನೂ ಕೆಡಿಸ್ತೀವಿ, ಮೆಣ್ಸಿನ್ಕಾಯಿ ಮಾತ್ರ ಕೆಡ್ಸಲ್ಲಲ್ಲ ಅಂತೇಳಿ. ಅಷ್ಟು ಖಾರ ಅಂದ್ರೆ ಅಷ್ಟು ಇಷ್ಟ ನನಗೆ, ಕೆಡ್ಸಕ್ಕೆ ಮನ್ಸು ಬರಲ್ಲ. ಈಗ ಹೊರಗೆ ಒಂದು ಇಷ್ಟು ಮಾಡಿಟ್ಟೇನಿ ರೀ, ಆ ಡಬ್ಬಿ ತುಂಬಿಟ್ಟೀನಿ ನೋಡ್ರಿ. ಅವಿಷ್ಟು ಹಿಂಗೆ ಹಸಿಮೆಣ್ಸಿನ್ಕಾಯಿ ತಂದಿದ್ವು ಅವೆಲ್ಲ ಹಣ್ಣಾಗಿದ್ದು ಒಣಗಿಸಿ ಒಣಗಿಸಿಟ್ಟೀನಿ.
ಅಣ್ಣ ಮಮ್ಮಿ, ಅವು ಅಣ್ಣ ಆಗಲ್ಲ, ಗಿಣಿಗೆ ಹಾಕಿ ಬಿಟ್ಟಾಗಿತ್ತ ಕಾತು.
ಓಪ. ಹ್ಞೂ, ಮತ್ತೆ ಖಾರ ಪುಡಿ ಹಾಕುವಾಗ ಹಾಕ್ತೀನಲ್ಲ. ಕಂದ ಡಸ್ಟ್ಬಿನ್ ತಂಬೋಗು, ಇವನ್ನೆಲ್ಲ ಕಸ ವೇಸ್ಟ್ ಹಾಕಕ್ಕೆ. ಹ್ಞೂ, ಹೊರಗೆ ಐತೆ. ಏ ಬ್ಯಾಡ ಬಿಡು ಕಂದ, ಇಲ್ಲಿ ಬುಟ್ಟಿ ಐತಿ ಬಿಡು, ಬ್ಯಾಡ.
ತಗೊಂಬ
ಅದ್ರ ಕಸ ಇಟ್ಟಿನ ಬಿಡು, ಅದ್ರಾಗ ಆಗಲ್ಲ ಅಂದಿತ್ತು.
ಬರ್ತೈತೆ.
ಹೊರಗೆ ಚೆಲ್ಬಾರ್ದು ಈಗ ರಾತ್ರಿ ಕಸನ. ಆಯ್ತು ರೀ. ನಾಳೆ ಆಲೂಗ ದೋಸೆ ಜೊತೆಗೆ ಆಲೂಗಡ್ಡೆ ಪಲ್ಯ ಮಾಡ್ಬೇಕು. ಯಜಮಾನ್ರ ಫೋನ್ ಬಂದೈತಿ. ಈ ಟಮಾಟೆ ಹಣ್ಣಿನ ಸಲುವಾಗಂತೂ ಮನೆ ಜಗಳ ಜಗಳ. ಅವು ಒಂಚೂರು ಸರಿಯಾಗಿ ಬರೋದಿಲ್ಲ ರೀ. ಈಗ ನಾನು ಇವನ್ನ ಯಾಕೆ ತರ್ತೀರಿ ಅಂತೇಳಿ ನಾನು ಅವು ಒಳಗಡೆ ರಸನ ಇರಲ್ಲ ರೀ, ಅದು ಅಡುಗೆ ಎಷ್ಟು ಹಾಕಿದ್ರು ಹುಳಿನ ಆಗಲ್ಲ ಇದು. ಹಾಗಾಗಿ ನಾನು ಹಂಗನ್ನೋದಕ್ಕೆ ಅವರು ನೀನೇ ಬಂದುಬಿಡು, ಎಂಥ ಬೇಕು ನೀನೇ ತೊಗೊಂಡು ಹೋಗ್ಬಿಡು ಬಾ ಅಂತಂತಾರ. ಇವತ್ತಾದರೂ ಅಷ್ಟು ಹೇಳಿನಂತ ಸ್ವಲ್ಪ ಚಲೋ ತೊಗೊಂಬಂದಾರ. ಈಗ ಸದ್ಯಕ್ಕೆ ಈಗ ಮಳೆ ಚಲೋ ಐತ್ರಿ, ಇದುವರೆಗೆ ಮಳೆ ಇದ್ದಿದ್ದಲ್ಲ, ಮತ್ತು ತರಕಾರಿ ಎಲ್ಲವೂ ಜಾಸ್ತಿನೇ ರೇಟ್ ಅದಾವು.
ಮಮ್ಮಿ
ಅದು ಈ ಟಮಾಟೆ ಹಣ್ಣು ಮಾತ್ರ ಒಟ್ಟು ಸರಿನೇ ಸಿಗೋದು ನೋಡ್ರಿ ಇಲ್ಲಿ ಹೆಂಗದು.
ಮಮ್ಮಿ, ಆ ಮಳೆ ಬರಂಗ ಆಗಿತ್ತು ಆಗಲೇ.
ಓಪ. ಹ್ಞೂ
ಅವ್ನು ಒಂದ್ಸಲ ಗುಡುಗ್ ಬಂದು ಒಂದ್ಸಲ ಮಿಂಚು ಬಂದಿತ್ತು.
ಹ್ಞೂ ಅಷ್ಟೇ ಬಂದು ಹೋಗ್ಬಿಡ್ತು.
ಹೋತು.
ಹ್ಞೂ
ಮಳೆಗಾಲ ಒಂದೇ ಸ್ವಲ್ಪ.
ನಿಂಬೆಹಣ್ಣು ಮಾತ್ರ ಎನಿ ಟೈಮ್ ಇರ್ಬೇಕು ನಮ್ಮ ಮನೆ. ನಿಂಬೆಹಣ್ಣು ಮತ್ತು ಇದು ಏನು ಇನ್ನೊಂದು ಸೌತೆಕಾಯಿ, ನಿಂಬೆಹಣ್ಣು.
ಸೌತೆಕಾಯಿ, ನಿಂಬೆಹಣ್ಣು.
ಎಲ್ರ ಮನ್ಯಾಗ ಆಲೂಗಡ್ಡೆ ಉಳ್ಳಾಗಡ್ಡೆ ಇರ್ತಾವಲ್ರಿ, ನಮ್ಮ ಮನ್ಯಾಗ ನಿಂಬೆಹಣ್ಣು ಇರ್ತೈತಿ. ಯಾಕಂದ್ರೆ ನಿಂಬೆಹಣ್ಣು ಆಲ್ಮೋಸ್ಟ್ ಯೂಸ್ ಮಾಡ್ತೀವಿ ನಾವು ಅಡುಗೆಗೆ, ಭಾಳ ಹೆಲ್ತಿಗೆ ಚಲೋ ರೀ ನಿಂಬೆಹಣ್ಣು ಮತ್ತು ಇದು ಅಲ್ಲ, ಅವೆರಡು ಬೇಕಾ. ಆಯ್ತು, ಇಷ್ಟ ರೀ. ತರಕಾರಿ ಅನ್ನೋಕೆ ಏನು ಜಾಸ್ತಿ ಏನು ತರಿಸಿದ್ದಿಲ್ಲ. ಇದೊಂದು ಕ್ಯಾಬೇಜ್ ಐತಿ, ನಾಳೆ ಇದಕ್ಕಾರ ಯೂಸ್ ಮಾಡ್ಕೋಬೇಕು, ಅದು ಒಣಗಿ ಹೊಂಟೈತಿ.
ಕ್ಯಾಬೇಜ್ ಒಣಗಿ
ಈಗ ರೇಷನ್
ಫ್ರೆಶ್.
ಈಗ ನೋಡ್ರಿ ಸ್ನೇಹಿತರೆ, ಬಂದರೆ ಯಜಮಾನ್ರು ಅದು ಚಿಕನ್ ಸಾಂಬಾರು ಭಾಳ ಐತ್ರಿ ಮನ್ಯಾಗ, ಅವ್ರೊಬ್ಬರೇ ತಿನ್ನೋದು, ಇವರಿಬ್ರು ತಿಂದಿಲ್ಲ, ನಾನು ತಿನ್ನೋದಿಲ್ಲ. ಹಾಗಾಗಿ ಅಜ್ಜರಿಗೆ ಕೊಟ್ಟು ಬರ್ಕೊಂಡಾರ. ಅವರು ಭಾರಿ ನಾನ್ ವೆಜ್ ಪ್ರಿಯರ್ ಗೌಡ್ರ ಅಜ್ಜರ. ಅಮ್ಮ ಅಜ್ಜ, ಅಮ್ಮ ತಿಂತಾರಿಲ್ಲ ಡೌಟ್, ಅಮ್ಮ ತಿನ್ನಲ್ಲ, ಹಾಂ ಅಜ್ಜರು ತಿಂತಾರೆ. ಹಾಗಾಗಿ ಒಂದು ಡಬ್ಬಿಗೆ ಹಾಕೊಂಡು ಹೋಗಿ ಕೊಡಕೊಂಡ್ರ. ಈಗ ಬಂದ್ರು ಅವ್ರ ಅಂಗಡಿಯಿಂದ ಬರತ್ಲೆ ಒಳಗೆ ಹೋಗಿ ಬಾಕ್ಸ್ ಹಾಕೊಂಬಂದಾರ.
ಬಿಸಿ ಮಾಡಿದ್ದೆಲ್ಲ ಸುಡೋದು
ಹಾಂ ಬಿ ಕುದಿಸಿಟ್ಟಿದ್ರಿ ವಾಪಸ್ಸು. ಈಗ ಹೋಗಿ ಕೊಟ್ಟು ಬರ್ತಾರೆ ಇವ್ನು ಕರ್ಕೊಂಡ್ರ.
ಬರ್ಲಿ ಕೊಟ್ಟ
ಹಾಂ ಗಟ್ಟೆ ಕುದ್ ಗಟ್ಟೆ ನಿಲ್ಲ. ಹಾಂ ನಾ ಹೆದ್ರು ಬಡ್ದ ಇಲ್ಲ, ಹೆದ್ರಲ್ಲ ಹಾಕಂದ. ನಮ್ಮ ಮನೆ ಭಾರಿ ಕಾಳಜಿ ರೀ ನನ್ನ ಮೇಲೆ, ಮಮ್ಮಿ ಹೆದ್ರಬೇಡ ಅಂತ. ಮಳೆ ಬರಂಗೈತ್ರಿ ಹೊರಗಡೆ, ವಾತಾವರಣ ಚಂದ ಐತಿ ಮಾಡಾಗಿ. ಹಾಗಾಗಿ ಇಲ್ಲೇ ಕೂತ್ಕೊಂಡಿದ್ದೆ ಹೊರಗಡೆ ಹಿಂಗೆ ಗೇಟ್ ಹತ್ರ.
ಮನಿ ಬಿಲಾಕತ್ತದ ಮನಿ ಮನಿ
ಹೌದು, ಒಂದೊಂದು ಹನಿ ಬೀಳಾಕತ್ತೈತಿ ಈಗ.
ಹ್ಮ್ ಅಲ್ಲಿ ಬಂದಿತ್ತ.
ಹ್ಞೂ ಕೊ ಹ್ಞೂ
ಏ ದುಲು ದುಲು ಬರ್ತೈತಿ ಬೇಗ ನಲ್ಲಿ ಪಪ್ಪ ಜೋಲು ಬಿಲು ಅಂತ
ಹ್ಞೂ ಕೊಟ್ಟು ಬಂದ್ರಾ?
ಕೊಟ್ಟು ಕುಂತು ಒಂದು ಮಗಳು ಅವ್ರು ಅದೇ ತಿಂತಾನಾಗತ್ರೆ ನಾವು ಅಕ್ಕಿ ನಾವು ಸಾಕು ರಗಡ್ ಸಲ ತಿಂದಾರ, ನಾವು ಹೊಸ್ದಾಗಿ ಬಂದಿಲ್ಲ ನಾವು.
ಹ್ಞೂ ಅವ್ರು ಹಂಗೆ ಹೋದ್ರೆ ಏನೋ ಕೊಡೋದ ಅವ್ರದ್ದು ಫಸ್ಟ್.
ನಿಂದಿರ್ಲಿಲ್ಲ ಬಟನ್ ಕೊಟ್ಟನ ಹೊಡೆದ.
ಬಾರ.
ಹ್ಞೂ ನಡಿಯಾ ಬಂದೆ.
ಏ ದುಲು ದುಲು ಬರ್ತೈತಿ ಬೇಗ ಬೇಗ ನಲ್ಲಿ ಪಪ್ಪ.
ಹಾಂ ದುಲು ದುಲು ಬರ್ತೈತಿ.
ಮಮ್ಮಿ
ನಮ್ಮ ಬಾಗಿಲು ಬಡ್ದು ಎಷ್ಟು ಚಂದ ಕಾಣ್ತೈತಿ ನೋಡ್ರಿ.
ಮಮ್ಮಿ ಇಲ್ಲ, ನಾವ ಮನೆಗೆ ಹೋಗಿದ್ರಲ್ಲ, ಅಲ್ಲಿ ಒಂದ್ ಏನಂತ ಐತಲ್ಲ, ಅಲ್ಲಿಂದ ಅಲ್ಲಿಂದ ಹೋಗಿ ಹಿಂಗಿಂದ ಹಿಂಗೆಲ್ಲ ಬಂದ.
ಓಪ. ಹ್ಞೂ ಹ್ಞೂ ಸರಿ. ಏನಮ್ಮ ಕಾಲು ತುಳಿದಂತವ ನೋಡ್ರಿ ಇಲ್ಲಿ ಎಷ್ಟು ಜಗಳ ಹೊಂಟದ ನಾವು.
ಕಾಲ್ ತುಳಿದಂತ ಇರ್ಲಿ ಬಿಡ ಏನ. ಏ ಅಪ್ಪಾಜಿ ಅಲ್ಲಿ ಕತ್ಲ ಇತ್ತಲ್ಲ, ಕತ್ಲೆ ಇತ್ತಲ್ಲ, ಕತ್ಲೆ ತೊಳ್ಕೊಂಬರಲ್ಲಿ.
ಅದು ಸ್ವಲ್ಪ ಕಾಲು ತುಳಿತಂತ ಮಾತಾಡ್ತಾ ಮಾತಾಡ್ತಾ ಇವ ಹೋಗಿ ಜಗಳಕ್ಕೆ ಬಿದ್ದ. ನಂಗೆ ಕಾಲು ತುಳಿದೆಲ್ಲ ತಾಲು, ಅದು ಕಾಲು ಅನ್ನಕ್ಕೆ ಬರಲ್ಲ ಮತ್ತೆ ತಾಲು.
ಅಜ್ಜಿ ಮಾತಾಡ್ಸಿ ಬರೀ ನಾಚ್ಕೋತಾನ ಅಲ್ಲಿ.
ಹಾಂ
ಅಜ್ಜಿ ಮಾತಾಡ್ಸಿ ಮಾತಾಡಕತ್ತಿಲ್ಲ, ಯಾಕೆ ನಾಚ್ಕೋತೀರಿ?
ಹೆಂಗದಿ ನೋಡಲ್ಲಿ ಫೋಟೋದಾಗಿಂದ, ಹೆಂಗದಿ ನೋಡಲ್ಲಿ ಬಂಗಾರಿ.
ಅಲ್ಲಿ ನೋಲು, ಇವ್ರು ಯಾರು ಇವ್ರು ಇವ್ರು ಯಾರು ಇವ್ರು? ನೀನಲ್ಲ ಅದು ತನುಶ್ರೀ, ಅದು
ಇಲ್ಲ.
ಏ ಇಲ್ಲ.
ಅದು ತನುಶ್ರೀ, ಅದು ಇದು ತನ್ಮಯ. ಇದು ತನುಶ್ರೀ ಬೇರೆ ಕೊಟ್ಟಿವಿ ನಾವು, ಇದು ತನ್ಮಯ ತಗೊಂಬಂದಿವಿ.
ಹಾಂ ನೀ ಅಲ್ಲೇದಿ ಕಂದ, ನೀನು ಇಲ್ಲೇದಿ ಬಂಗಾರ.
ಪುಷ್ಕ.
ಇಲ್ಲ.
ಹಾಂ ಹೌದು, ನೀ ಇಲ್ಲೇದಿ, ನಾನು ಪಪ್ಪ ಇಲ್ಲೇದೀವಿ.
ಮಮ್ಮಿ ಈ ತರ ಡಿಸೈನ್ ಮಾಡ್ಸತಿ ಈ ತರ.
ಓ ಹಾಂ
ಮಮ್ಮಿ ಮಮ್ಮಿ ಈ ಟವಲ್ ಅದ ದಿವಸ ಮಾಡ್ತೇನೆ.
ಓಮ ನೀ ಏನು ಹೇಳ್ತಿ? ಹಾಂ ಸರಿ.